ಎಸ್ ಮಧು ಎನ್,
ನಮಸ್ತೆ ಗುರುಜಿ, ನಾವು ಮಧು ಅಂತ ಬಸವೇಶ್ವರ ನಗರದಿಂದ.
ಹೇಳಪ್ಪ.
ಗುರುಜಿ, ನೀವು ಅದೆಷ್ಟೋ 2000 ಮೇಲೆ ಬುಕ್ಸ್ ಎಲ್ಲ ಓದಿದ್ದೀವಿ ಅಂತ ಹೇಳಿದ್ರಿ.
ಹೌದು,
ನಾವು ಕೆಲವೊಂದು ಬುಕ್ಸ್ ಓದಿದ್ದೀನಿ, ಬಟ್ ಅದು ಕನ್ಸಿಸ್ಟೆನ್ಸಿ ಇಲ್ಲ.
ಓಕೆ
ಜಾಸ್ತಿ ಹೊತ್ತು ಈಗ ಯಾಕೋ ಓದೋಕ್ಕೆ ಆಗಲ್ಲ, ಒಂದು 20-30 ಪೇಜು.
ಓಕೆ,
ಆಮೇಲೆ ಸಾಕು ಮುಚ್ಚಿಡೋಣ ಅನ್ಸ್ಬಿಡುತ್ತೆ. ಅದು ಹ್ಯಾಬಿಟ್ ಮಾಡ್ಕೊಳ್ಳೋದು ಹೇಗೆ ಗುರುಜಿ? ಅದು ಬುಕ್ಸ್ ಓದೋದು.
ವಂಡರ್ಫುಲ್ ಪ್ರಶ್ನೆ. ಯಾಕೆಂದರೆ ಸಾಕಷ್ಟು ಜನಕ್ಕೆ ಪುಸ್ತಕ ಓದಬೇಕು ಅಂದರೆ ಅಲರ್ಜಿ ಇದೆ ತುಂಬ ಜನಕ್ಕೆ. ನನಗೂ ಅಲರ್ಜಿನೇ. ಫಸ್ಟ್ ಪುಸ್ತಕನೇ ನನಗೆ ತಲೆ ಕೆಟ್ಟು ಗೊಬ್ಬರ ಹಿಡಿಸ್ಬಿಡ್ತು. ನನಗೆ ಸಿಕ್ಕದಂಥದ್ದು ಅಂದರೆ ಮಧ್ಯದಲ್ಲಿ 93ರಲ್ಲಿ ಪುಸ್ತಕ ಓದೋಕ್ಕೆ ಶುರು ಮಾಡಿದ್ದು. 2770 ಪುಸ್ತಕಗಳನ್ನು ಓದಿನಿ, ಎಲ್ಲ ಬರೆದಿಟ್ಟಿದ್ದೀನಿ ಯಾವ್ಯಾವ ಪುಸ್ತಕ ಅಂತ, ಹೆಸರುಗಳು ಪೂರ್ತಿ ಇದೆ. ಸೊ ಅದರಲ್ಲಿ ನನಗೆ ಬಹಳ ಕಾಂಪ್ಲಿಕೇಟೆಡ್ ಅನಿಸಿದ್ದು ಯಾವುದು ಅಂದರೆ ಜಿಡ್ಡು ಕೃಷ್ಣಮೂರ್ತಿ ಪುಸ್ತಕ, ಸಂಸ್ಕೃತಿ ಸಂಗತಿ ಅಂತಿದೆ. ಇದು ನನ್ನ ತಲೆಗೆ ಹೋಗಲೇ ಇಲ್ಲ. 2-3 ಸಲ ಓದ್ಬಿಟ್ಟಿದ್ದೀನಿ ಆ ಪುಸ್ತಕನ. 11 ಬಾರಿ ಓದಿದ್ದೀನಿ. 11ನೇ ಬಾರಿ ಓದಿದಾಗ ಏನೋ ಒಂದು ಸ್ವಲ್ಪ ತಲೆಗೆ ಹೋಯ್ತು. ಅದು ಏನು ಬರೆದವರು ಏನು ಕತೆನೋ ಗೊತ್ತಿಲ್ಲ, ಅದು ಒಂದು ಚೂರು ತಲೆಗೆ ಹೋಗ್ತಿರ್ಲಿಲ್ಲ. ಆಗ ನಮ್ಮ ಗುರುಗಳು ಹೇಳ್ಕೊಟ್ಟಂಥ ಮಾರ್ಗನೇ ನಾನು ಯಾರಿಗೂ ಓದಕ್ಕೆ ಬರೋರಿಗಿದ್ರೆ ಹೇಳ್ಕೊಡ್ತೀನಿ. ಏನದು ಅಂತಂದರೆ, ನನಗೆ ಈಗ ಪ್ರೆಸೆಂಟ್ ಹೆಂಗಾಗಿದೆ ಅಂದರೆ, ದಿನನಿತ್ಯ ನಾನು 50 ಪುಟಗಳನ್ನು ಓದಲಿಲ್ಲ ಅಂದರೆ ನಂಗೆ ನಿದ್ದೆ ಬರಲ್ಲ. ಅದೊಂದು ಕಾಯಿಲೆ ಆಗ್ಬಿಟ್ಟೈತೆ ನನಗೆ. ಹೇಗಾದರೂ ಮಾಡಿ ನಾನು 50 ಪುಟಗಳನ್ನು ಓದಲೇಬೇಕು. ಓದಿದ್ರೆ ಮಾತ್ರ ಕಣ್ಮುಚ್ತೀನಿ, ಇಲ್ಲಾಂದರೆ ಕಣ್ಣು ಮುಚ್ಚಕ್ಕೆ ಬರಲ್ಲ, ನಿದ್ದೆನೇ ಬರಲ್ಲ. ನಾನು 2-3 ಸಲ ಪ್ರಯತ್ನ ಮಾಡಿ ಸೋತೋಗ್ಬಿಟ್ಟಿದ್ದೀನಿ. ಆದರೆ ಇದನ್ನು ಕಲ್ತಿದ್ದು ಹೆಂಗೆ ಅಂದರೆ, ನಮ್ಮ ಗುರುಗಳು ಹೇಳ್ಕೊಟ್ರು, ಮೊದಲು ಒಂದು ಪೇಜ್ ಓದು, ಇಲ್ಲಿಂದ ಹಿಂಗೆ ಮೇಲ್ಗಡೆಯಿಂದ ಕೆಳಗಡೆ ಅಷ್ಟೇ, ಮುಚ್ಚಿಟ್ಬಿಡ್ಬೇಕು ಪುಸ್ತಕನ, ಮಲ್ಗ್ಬಿಡ್ಬೇಕು. ಎರಡನೇ ಪೇಜ್ ಓದೋಕ್ಕೆ ಟೆಂಪ್ಟ್ ಆದರೂ ಕೂಡ ನಾವು ಓದಂಗಿಲ್ಲ. ಮಾರನೇ ದಿವಸ 2 ಪೇಜ್ ಓದಬೇಕು, ಮುಚ್ಚಿಟ್ಬಿಡ್ಬೇಕು. ಮೂರನೇ ದಿವಸ 3 ಪೇಜ್ ಓದಬೇಕು, ಮುಚ್ಚಿಟ್ಬಿಡ್ಬೇಕು. ಈ ರೀತಿ ದಿನನಿತ್ಯ ಒಂದೊಂದೇ ಪೇಜ್ಗಳನ್ನು ಹೆಚ್ಚಿಸ್ಕೊಳ್ತಾ ಹೋದರೆ ನಮಗೊಂದು 10 ಸಾಕು ಅನ್ಸುತ್ತಾ, 10ಗೆ ನಿಲ್ಲಿಸ್ಬಿಡ್ಬೇಕು. ದಿನನಿತ್ಯ 10 10, ಒಂದು ವಾರ ಆದಮೇಲೆ 11. ಆ ರೀತಿ ಓದಿದ್ರೆ, ನಾನು ಕಲ್ತಿರೋದು ಹಂಗೇನೆ, ಹಂಗೆ ಓದಿ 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 ಆ ಪುಸ್ತಕನ ಮುಗಿಸ್ದೆ. ಆದ್ದರಿಂದ ಈ ರೀತಿ ಮಾಡಿ ಡೆಫಿನೆಟ್ಲಿ ಇದು ಅದು ಈಗ 10 ಪೇಜು ಫಸ್ಟ್ ಪೇಜಿಂದ ಓದೋ ಅವಶ್ಯಕತೆ ಇಲ್ಲ, 10 ಪೇಜಿಂದ 10 ಪೇಜು ಡೈಲಿ. ಯಾವಾಗಲಾದರೂ ಓದಬೇಕು ಅನ್ಸಿದ್ರೆ 11ಕ್ಕೆ ಹೋದರೆ ಮತ್ತೆ ತಿರ್ಗಿ 10ಕ್ಕೆ ಬರಬಾರ್ದು, 11ಕ್ಕೆ ಸ್ಟಾಪ್ ಮಾಡಬೇಕು. ಅದು ದಿನನಿತ್ಯ 11 11 11. 12ಕ್ಕೆ ಓದಬೇಕು ಅನ್ಸಿದ್ರೆ 12, ಮತ್ತೆ ತಿರ್ಗಾ ಮೈನಸ್ ಆಗಬಾರ್ದು. ಅದು ಒಂದೊಂದೇ ಪೇಜನ್ನು ಹೆಚ್ಚು ಮಾಡ್ಕೊಂಡು ಹೋದರೆ ಡೆಫಿನೆಟ್ಲಿ ಓದ್ಬೋದಪ್ಪ. ಇದು ನನ್ನ ಸ್ವಂತ ಅನುಭವ ಮತ್ತು ನನ್ನ ಸಾಕಷ್ಟು ಆತ್ಮೀಯರಿಗೆ ಹೇಳ್ಕೊಡುವಂತಹ ಪದ್ಧತಿ. ಅದು ಒಳ್ಳೆ ರಿಸಲ್ಟ್ ಕೊಟ್ಟಿದೆ, ಸೂಪರ್ ರಿಸಲ್ಟ್ ಕೊಟ್ಟಿರುವಂಥ ಪದ್ಧತಿ ಇದು. ಇದನ್ನು ನೀವು ಮಾಡ್ಬೋದು. ಓಕೆ,
ಆಮೇಲೆ ಇನ್ನೊಂದು ಗುರುಜಿ, ಹಲೋ,
ಹಾಂ ಹೇಳಪ್ಪ.
ಹರೀಶ್ ಮಾತಾಡ್ತಾ ಇರೋದು ಗುರುಜಿ.
ಹಾಂ ಎಸ್ ಹರೀಶ್.
ಈ ರೀಡಿಂಗ್ ಅಲ್ಲಿ ಇನ್ನೊಂದೇನಂತಂದ್ರೆ, ನಾವು ಜವಾಬ್ದಾರಿಗಾಗಿ ಓದಿದ್ರೆ ಅದು ಅರ್ಥ ಆಗೋದಿಲ್ಲ. ಉದಾಹರಣೆಗೆ ಮೈಸೂರು ಮಹಾರಾಜರು ಟಿಪ್ಪು ಹೋರಾಟ ಮಾಡಿ ಕಪ್ಪ ಕಾಣಿಕೆಯನ್ನು ಕಳೆದುಕೊಂಡು ಜನರನ್ನು ಸಂಕಷ್ಟದಲ್ಲಿದ್ದರು ಅಂತ ಓದಕ್ ಹೋದ್ರೆ ಅರ್ಥ ಆಗಲ್ಲ.
ಹೌದು <laughs> ಹೌದು <laughs>
ಇದು ಕಥಾ ರೂಪದಲ್ಲಿ ನಾವು ಅರ್ಥ ಮಾಡ್ಕೋತೀವಿ ಅಂತ ಹೋದಾಗ ಆಟೋಮೆಟಿಕ್ಲಿ ಅದು ಹುಚ್ಚಿಡಿಸ್ಬಿಡುತ್ತೆ ಓದಂತವ್ರು.
ಹೌದು ಹೌದು ಹೌದು, ಖಂಡಿತವಾಗ್ಲು ಮಕ್ಕಳಿಗೆ.
ಹೇಳ್ತಾ ಇರೋದು?
ಮಕ್ಕಳಿಗೆ, ಎಲ್ಲ ಮಕ್ಕಳಿಗೂ ಅಷ್ಟು, ಒಂದು ಒಬ್ಬರಿಬ್ಬರು ಅಲ್ಲ, ಎಲ್ಲ ಮಕ್ಕಳಿಗೂ ಪಾಠ ಹಾಕೊಂಡ್ರೆ ಅಲರ್ಜಿ, ಕತೆ ಕಂಡ್ರೆ ಆಸಕ್ತಿ, ಕತೆ ಕಂಡ್ರೆ ಆಸಕ್ತಿ.
ಇಲ್ಲ ಗುರುಜಿ,
ನಾನೇನಾದರೂ ಮಿನಿಸ್ಟರ್ ಆದರೆ ಮೊದಲು ನಾನು ಮಾಡೋದು ಆ ಸಿಲೆಬಸ್ಗಳನ್ನ ಅದನ್ನೆಲ್ಲ ತೆಗೆದು ಸುಟ್ಟಾಕ್ಬಿಟ್ಟು ಬೆಂಕಿಗೆ ಹಾಕ್ಬಿಟ್ಟು ಅದನ್ನೆಲ್ಲ ಕತೆಗಳು ಮಾಡ್ಬಿಡ್ತೀನಿ.
ಗುರುಜಿ
ದಿನಕ್ಕೊಂದು ಕತೆ.
ಇಲ್ಲ ಗುರುಜಿ, ಏನಾಯ್ತಂದ್ರೆ ನಮ್ಮ ಶಾಲೆನಲ್ಲಿ,
ಹ್ಞೂ
ಹಲೋ ಹಲೋ, ನಮ್ಮ ಶಾಲೆನಲ್ಲಿ ಪಾಠ ಮಾಡ್ಬೇಕಾದ್ರೆ ಕ್ಲಾಸ್ಗೆ ಹೋಗ್ಬೇಕಾದ್ರೆ ಒಂದು ನೋಡ್ದೆ, ಹುಡುಗರು ತುಂಬಾ ಕಷ್ಟದಲ್ಲಿ ಕೂರ್ತಾ ಇದ್ರು.
ಹ್ಞೂ ಹೇಳಪ್ಪ ಹರೀಶ್. ಓಕೆ.
ಬರ್ಬೇಕಾದ್ರೆ 10 ಗಂಟೆಗೆ ಅಳ್ತಾ ಹೋಗೋದು, ಹೋಗ್ಬೇಕಾದ್ರೆ ಖುಷಿಯಾಗಿ ಓಡೋದು ಮಾಡ್ತಿದ್ರು.
ಹ್ಞೂ ಓಕೆ.
ಆಮೇಲೆ ಅವ್ರು 45 ಮಿನಿಟ್ಸ್ ಕೂರ್ಸೋದ್ ಕಷ್ಟ ಆಯ್ತು.
ಹ್ಞೂ
ಸರಿ, ನಾನೇನ್ ಮಾಡ್ಬಿಟ್ಟೆ, ಒಂದ್ ಟೆಕ್ನಿಕ್ ಯೂಸ್ ಮಾಡ್ದೆ.
ಓಕೆ.
ಏನಂದ್ರೆ ಕಥಾ ರೂಪದಲ್ಲಿ ಓದ್ಕೊಂಡೋಗಿ ಟೆಕ್ಸ್ಟ್ ಬುಕ್ ಯಾರು ಮುಚ್ಚಬೇಡಿ, ಓಪನ್ ಮಾಡ್ಬೇಡಿ ಅಂದ್ರೆ ಅದು ಕಥಾ ರೂಪದಲ್ಲಿ ಹೇಳ್ಬಿಟ್ಟೆ.
ಹ್ಞೂ ಹ್ಞೂ
ಇವರು ಟೆಕ್ಸ್ಟ್ ಬುಕ್ ರೂಪದಲ್ಲಿ ಹೇಳೋದ್ರಿಂದ ಅರ್ಥ ಆಗಲ್ಲ. ಈಗ ಆ ರೀತಿ ಹುಚ್ಚಿಡ್ಸೋದ್ರಿಂದ ಒಂದು 50 ಹುಡುಗರು ಓದೋ ಹುಚ್ಚು ಇಟ್ಕೊಂಡ್ಬಿಟ್ಟಿದ್ದಾರೆ.
ಶಬಾಷ್, ವಂಡರ್ಫುಲ್ ಮಿತ್ರ, ಸೂಪರ್.
ಒಳ್ಳೆ ಪುಸ್ತಕ ಇದ್ರೆ ಕೊಡಿ, ಒಳ್ಳೆ ಪುಸ್ತಕ ಇದ್ರೆ ಕೊಡಿ ಅಂತಾರೆ. ಅಂದ್ರೆ ಏನಂದ್ರೆ ಗುರುಜಿ, ಅವ್ರಿಗೆ ಕಥಾ ರೂಪದಲ್ಲಿ ನೀವು ಅದನ್ನ ಅರ್ಥೈಸಿಕೊಂಡು ಕಥಾ ರೂಪದಲ್ಲಿ ಅದನ್ನ ಹೊರಗಾಕ್ಲಿಕ್ಕೆ ಪ್ರಯತ್ನ ಮಾಡಿದಾಗ ಈ ಸಿನಿಮಾ ನೋಡ್ತಾರಲ್ಲ, ಸೇಮ್ ಸಿಮಿಲಾರಿಟಿ ಇದ್ರಲ್ಲೂ ಬರುತ್ತೆ ಸ್ವಾಮಿ.
ಹೌದು ಹೌದು, ಖಂಡಿತವಾಗ್ಲಪ್ಪ, 100% ಸೂಪರ್ ಮಿತ್ರ. ಸೊ ನನಗೆ ನನ್ನ ಬಾಲ್ಯದಲ್ಲಿ BN master ಅಂತಿದ್ದರು, ಅವರು ಕೂಡ ಅದೇ ರೀತಿ ಮಾಡ್ತಾಯಿದ್ರು. ಫಸ್ಟ್ ಕತೆ ಹೇಳಿಬಿಟ್ಟು ಆಮೇಲೆ ಪಾಠ ಮಾಡ್ತಾಯಿದ್ರು.
ಹೌದು
ಅದು ಎಲ್ಲರದ್ದು ತಲೆಗೆ ಹೋಗ್ಬಿಡೋದು. ಇಂಗ್ಲೀಷ್ ಅಂದರೆ ಕನ್ನಡ ಮೀಡಿಯಮಲ್ಲಿರೋ ಕಬ್ಬಣದ ಕಡಲೆ ಅದು. ಬಟ್ BN master ಮಾಡೋ ಅಂಥದ್ದು ಮೆಥಡು ಫಸ್ಟ್ ಕತೆ ಹೇಳಿ ಮಾಡ್ತಾರಲ್ಲ, ಎಲ್ಲ ಸಂಪೂರ್ಣವಾಗಿ ಅರ್ಥ ಆಗ್ಬಿಡೋದು.
ಹೌದು ಹೌದು ಹೌದು.
ಎಕ್ಸ್ಟ್ರಾರ್ಡಿನರಿ, ವಂಡರ್ಫುಲ್ ಮಿತ್ರ ಹರೀಶ್, ಬಹಳ ಸಂತೋಷ ಆಯಿತು ಕೇಳಿ.
Thank you
ಅದೇ ರೀತಿ ಮಕ್ಕಳಿಗೆ ಆಸಕ್ತಿ ಬರೋ ಥರ ನೋಡ್ರಪ್ಪ.
ಗುರುಜಿ.
ಎಸ್, ಹೇಳಪ್ಪ.
ಗುರುಜಿ ನಮಸ್ಕಾರ.
ನಮಸ್ತೆ.
ನಮ್ ಸ್ನೇಹಿತರು ಒಂದ್ ಒಳ್ಳೆ ನಿಮ್ ಗುರುಜಿ ಹತ್ರ ಒಳ್ಳೊಳ್ಳೆ ಕ್ವಶನ್ಗಳು ಕೇಳ್ತಿದ್ಯಾ, ಕುತ್ಕೊಂಡ್ ಜಾಗದಲ್ಲೇ ದುಡ್ಡು ಬರಂಗ್ ಏನಾದ್ರು ಒಂದ್ ಐಡಿಯಾ ಕೊಡಕ್ ಕೇಳಪ್ಪ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಖಂಡಿತವಾಗ್ಲಪ್ಪ. ಹಿಮಾಲಯ ಪರ್ವತ ಮೇಲೆ ಮೌಂಟ್ ಎವರೆಸ್ಟ್ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಬ್ರಹ್ಮದೇವ ನಂಗೆ ದುಡ್ಡು ಕೊಡೆಯ ಬ್ರಹ್ಮದೇವ ಆ ಥರ 1 ಲಕ್ಷ ಸಲ ಜಪ ಮಾಡಿದ್ರೆ 100% ಬರ್ತದೆ. ಫಸ್ಟ್ ಕಳ್ಸಕ್ಕೆ ಹೇಳವನ್ನ ಹಿಮಾಲಯ ಪರ್ವತದ ಮೇಲೆ.
ಅಲ್ಲ,
ಏ ತಮಾಷೆಯಲ್ಲೋ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ.
ಅವ್ನು ಹೇಳ್ತಾನೆ ಬಾಳ ಅಳ್ತಿದಾರೆ ಗುರುಜಿ.
ಮೌಂಟ್ ಎವರೆಸ್ಟ್ ಮೇಲ್ಗಡೆ ಕುಂತ್ಕೊಂಡು ತುತ್ತ ತುದಿಯಲ್ಲಿ ಪ್ರಪಂಚದಲ್ಲಿ ಹೈಯೆಸ್ಟು 25,000 ಅಡಿ ಮೇಲ್ಗಡೆ ಹೋಗಿ ಹಿಂಗೆ ಕುಂತ್ಕೊಂಡು ಈ ಥರ ಚಿನ್ಮಯ ಮುದ್ರೆ ಅಂತಾರೆ, ಇದನ್ನ ಹಾಕೊಂಡಲ್ಲ, ಆಕಾಶ ಮುದ್ರೆ ಅಂತಾರೆ, ಇದನ್ನ ಹಾಕೊಂಡು ಬ್ರಹ್ಮದೇವ ನಂಗೆ ದುಡ್ಡು ಕೊಡೆಯ 1 ಕೋಟಿ ಕುಂತಿದ್ದ ಜಾಗದಲ್ಲೇ ಕೇಳಿದ್ರೆ 100% ಹೊಸ ಹೊಸ ನೋಟುಗಳು
ಅಲ್ಲ ಗುರುಜಿ, ಅವ್ರಿಗೆ ಈಸಿಯಾಗಿ ಬರ್ಬೇಕಂತೆ. ಕುಂತಿದ್ದ ಜಾಗದಲ್ಲೇ ಸುಮ್ನೆ ಮನೇಲಿ ಕುತ್ಕೊಂಡು ದುಡ್ಡು ದುಡ್ಡು ಅಂದ್ರೆ ಬರ್ಬೇಕಂಗಿರ್ಬೇಕಂತೆ.
ಖಂಡಿತವಾಗ್ಲು. ಹಳ್ಳ ತೊಡ್ಬಿಟ್ಟು ಮಲ್ಕೊಂಬಿಡಕ್ಕೆ ಹೇಳು, ಕುಂತ್ಕೊಂಡ್ರೆ ಬರಲ್ಲ, ಮಲ್ಕೊಂಡ್ರೆ ಬರ್ತದೆ.
sir. ಒಂದ್ ನಿಮಿಷ ಸರ್, ದಯವಿಟ್ಟು ಗ್ರೂಪ್ ನಲ್ಲಿ ನಿಮ್ಮ ವೈಯಕ್ತಿಕವಾದ ಕೇಳಿ, ಈ ತರ ಕ್ವಶನ್ ದಯಮಾಡಿ ಕೇಳಿ.
ಇಲ್ಲ
ಅವ್ರು ಏನಾರು ಮಾಡ್ಕೊಳ್ಳಿ ಇರಿ ಸರ್, ಒಂದೇ.
ಬೇಜಾರಾಗ್ಬೇಡ್ರಿ. ಅಲ್ಲ, ಕರೆಕ್ಟ್. ನಾವು ಗುರುಗಳ ಹತ್ರ ಕ್ಯಾಶುಯಲ್ ಆಗಿ ನಮ್ಮ ವಿಚಾರ, ವೈಯಕ್ತಿಕ ವಿಚಾರ ಅನ್ನೋದಕ್ಕಿಂತ ನಮ್ಮ ಸ್ನೇಹಿತರು ನಾವೆಲ್ಲ ಗ್ರೂಪ್ ಎಲ್ಲ ನೋಡ್ತಾ ಇದೀವಿ.
ಓಕೆಪ್ಪ, okay okay. Harish, wait wait wait. ಒಳ್ಳೇದು,
ಗ್ರೂಪ್ ಎಲ್ಲ ನೋಡ್ತಾ ಇದೀವಿ ನಮ್ ಸರ್. ಗುರುಗಳೇ, ನಮ್ ಗ್ರೂಪ್ ಒಂದು 8ರಿಂದ 10 ಜನ ನೋಡ್ತಾ ಇದೀವಿ.
ಹೇಳಪ್ಪ. ವಂಡರ್ಫುಲ್.
ಅವರು ನಾನು ಇದ್ರೆಲ್ಲ ವಿಡಿಯೋ ಅವ್ರಿಗೆಲ್ಲ ಶೇರ್ ಮಾಡ್ತಾ ಇದ್ದೀನಿ, ಯಾರು ಅಕ್ಸೆಪ್ಟ್ ಮಾಡ್ಕಂತ ಇಲ್ಲ.
ಓಕೆ.
ಅವರು ನಿಮ್ ಗುರುಗಳ ಹತ್ರ ಕೇಳು ಇದನ್ನ, ಈ ಕ್ವಶನ್ ಕೇಳು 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 ಅಂದ್ರೆ ನಾನು ಅನ್ಕೊಂಡೆ ಅವೆಲ್ಲ ಕೇಳಬಾರ್ದು, ತಪ್ಪಾಗುತ್ತೆ ಅಂತ ಹೇಳ್ದೆ.
ಹೌದು.
ಆದ್ರೂ ಅವರು ಹೆಂಗದಾಗಿ ಕೇಳ್ಬೇಕು ಅಂತ ಕೇಳಿದ್ರೆ ಆ ವಿಚಾರ ಮಾತಾಡ್ತೀನಿ.
ಇಲ್ಲ, ನೀವು ಏನು ಬೇಕಾದ್ರೂ ನನ್ನ ಹತ್ರ ಹಾಸ್ಯ ಮಾಡಿ, ಖಂಡಿತವಾಗ್ಲೂ ಹಾಸ್ಯ ಮಾಡ್ತೀರಿ. ನಾನೊಂಥರ ನೀರಿದ್ದಂಗೆ, ತಿಕ್ಕ ತೊಳೆಯೋಕ್ಕೂ ಯೂಸ್ ಆಗ್ತೀನಿ, ಸ್ನಾನ ಮಾಡೋಕ್ಕೂ ಯೂಸ್ ಆಗ್ತೀನಿ, ಓಂ ನಮಃ ಶಿವಾಯ ತೀರ್ಥ ಕುಡಿಯೋಕ್ಕೂ ಯೂಸಿಗೆ ಬರ್ತೀನಿ, ತೊಂದರೆ ಇಲ್ಲ. ಸೊ ರಿಯಲ್ ಫ್ಯಾಕ್ಟಲ್ಲಿ ಆ ನಿನ್ನ ಜೊತೆ ಯಾರ್ಯಾರಿದ್ದಾರೆ ಇವರೆಲ್ಲ ತರ್ಕ ಪಂಡಿತರು ಅಂತ ಕರೀತಾರೆ. ಆ ತರ್ಕ ಪಂಡಿತರು ಹೆಂಗಿರ್ತಾರೆ ಅಂತಂದರೆ, ಉದಾಹರಣೆಗೆ ಹೇಳ್ತೀನಿ. ಈ ಗಾಣ ಎಲ್ಲ ಎತ್ತಿನ ಗಾಣ ನೋಡ್ತಾ ಇದ್ರಲ್ಲ, ಆ ಗಾಣದಲ್ಲಿ ಎಲ್ಲ ಎಣ್ಣೆ ಮಾಡ್ತಾನೆ ಇರ್ತಾನೆ. ಇವನೊಬ್ಬ ತರ್ಕ ಪಂಡಿತ ಹೋದ ನಿಮ್ಮ ಸ್ನೇಹಿತರ ಗ್ರೂಪಲ್ಲಿರೋ ಥರ. ಅಂದರೆ ಇದೆಲ್ಲ ಸಿಲ್ಲಿ ಪ್ರಶ್ನೆಗಳು, ಬಟ್ ತೊಂದರೆ ಇಲ್ಲ, ನಾನು ಸಿಲ್ಲಿ ಪ್ರಶ್ನೆಗಳನ್ನು ಅಕ್ಸೆಪ್ಟ್ ಮಾಡ್ತೀನಿ. ಸೊ ಅವನು ಬಂದ, ಹೋಗ್ಬಿಟ್ಟು, ಅಲ್ಲ ಸ್ವಾಮಿ, ಇದು ಎತ್ತಿಗೆ ಏನೋ ಎಮ್ಮೆಗೆ ಕೋಣಕ್ಕೆ ಗಂಟೆ ಏನು ಕಟ್ಟಿದ್ದೀರಾ ಅಂತ. ಏ ಅದು ಭಾಳ ಉಪಯೋಗ ಬರ್ತದಪ್ಪ, ಅದೇನಾದರೂ ನಿಂತ್ಕೊಂಬಿಟ್ರೆ ಸುಸ್ತಾಗಿ ಚಾಟಿ ತಗೊಂಡು ಹೊಡೆದ್ರೆ ಮತ್ತೆ ತಿರ್ಗಾ ಹೋಗ್ತದೆ ಅಂತ. ಅದಕ್ಕೆ ನೀವೇನು ಮಾಡ್ತೀರಾ, ಅದು ಓಡ್ತಾ ಇರ್ತದೆ ಅಂತ. ನಾನು ಅದಕ್ಕೆ ಆನ್ ಮಾಡಿಬಿಟ್ಬಿಡ್ತೀನಿ, ಮಲ್ಕೊಂಬಿಡ್ತೀನಿ ಅಂತ. ನೀವು ಮಲ್ಕೊಂಡಾಗ ಅದೇನಾದರೂ ನಿಂತ್ಕೊಂಬಿಟ್ರೆ ಏನು ಮಾಡ್ತೀರಾ? ಅದಕ್ಕೆ ಗಂಟೆ ಕಟ್ಟಿರೋದು ಕಣೆಯ, ಆ ಗಂಟೆ ನಿಂತೋಗ್ಬಿಟ್ರೆ ಸೌಂಡು ನಾನು ಎದ್ದು ಬಿಡ್ತೀನಿ, ಅವಾಗ ಮತ್ತೆ ತಿರ್ಗಾ ಒಂದು ಏಟ್ ಹಾಕಿದ್ರೆ ಅದು ಓಡ್ತದೆ ಅಂತ. ಅದಾದಮೇಲೆ ತರ್ಕ ಪಂಡಿತ ಹೇಳದಂತೆ, ಅಕಸ್ಮಾತ್ ಕೋಣ ಹಿಂಗೆ ನಿಂತ್ಕೊಂಡು ನಿಂತಿದ್ದ ಜಾಗದಲ್ಲಿ ಹಿಂಗೆ ಅಳ್ಳಾಡಿಸ್ತಾ ಇದೆ ಅಂತ,
ಕರೆಕ್ಟ್.
ಅಳ್ಳಾಡಿಸ್ತಾ ಇದ್ರೆ ಅವಾಗ ಏನು ಮಾಡ್ತೀರಾ ಅಂತ. ಯೋ ಹೋಗಿ ಬೆಳಿಗ್ಗೆ ಬೆಳಿಗ್ಗೆ ಕೆಲಸ ಎಲ್ಲ ಹಾಳು ಮಾಡಕ್ಕೆ ಬಂದ್ಬಿಟ್ಟ. ಸೊ ಆ ಥರ ಸಿಲ್ಲಿ ಕ್ವಶನ್ಗಳು ಇವೆಲ್ಲ. ಅಂದರೆ ತರ್ಕ ಪಂಡಿತರು ಇವರೆಲ್ಲ. ಖಂಡಿತವಾಗ್ಲೂ ಅದರಿಂದ ಏನು ಉಪಯೋಗ ಇಲ್ಲ. ಈಗ ಅವನು ಕೇಳಿದ್ನಲ್ಲ ಹೇಮಂತ, ಅದು ಒಂದಷ್ಟು ಜನಕ್ಕೆ ಉಪಯೋಗಕ್ಕೆ ಬರ್ತದೆ. ಹರ್ಷ ಕೇಳ್ದ, ನಾನ್ ವೆಜ್ಜಾ ವೆಜ್ಜಾ, ಇದೆಲ್ಲ ಸಮಾಜಕ್ಕೆ ಬೇಕಾಗಿರುವಂಥ ಅತ್ಯದ್ಭುತವಾದ ಕೊಡುಗೆ. ಸಿಲ್ಲಿ ಪ್ರಶ್ನೆಗಳು ಕೇಳಿ ಏನು ಪ್ರಯೋಜನ ಇಲ್ಲ. ನೋ ಪ್ರಾಬ್ಲಮ್, ಒಂದು ಸಿನಿಮಾದಲ್ಲಿ ಹಾಸ್ಯ ಇರ್ತದೆ, ಫೈಟಿಂಗ್ ಇರ್ತದೆ, ಹಾಗೆಲ್ಲ ಇರಬೇಕು. ಭಾಳ ಸಂತೋಷ, ವಂಡರ್ಫುಲ್.
ಗುರುಜಿ ಬೇಜಾರಾಗ್ಬೇಡ್ರಿ. ಈಗ ನಮ್ ಜೊತೆ ಸ್ನೇಹಿತರು ಅಲ್ಲ ಅಲ್ಲ ಗುರುಜಿ, ಈಗ ನಮ್ ಸ್ನೇಹಿತರು ಏನಂತಾರೆ ಗೊತ್ತಾ, ನಾನು ಇದೆಲ್ಲ ಕ್ಯಾಶುಯಲ್ ಆಗಿ ನಮ್ ಸ್ನೇಹಿತರಿಗೆಲ್ಲ ಹಂಚ್ಬೇಕು ಅಂತ, ಜ್ಞಾನ ಹಂಚ್ಬೇಕು ಅಂತಂದ್ರೆ ಎಲ್ಲ ತಲೆ ಬರೇ ಅದೇಂತಾರೆ ತಲೆಗೆ ಮೆಟ್ಟಿ ಕೇಳೋ ಕ್ವಶನ್ಗಳು ಕೇಳ್ತಾರೆ, ಬಹಳ ಬೇಜಾರಾಗ್ಬಿಡ್ತೈತೆ.
ಏ ಇಲ್ಲಯ್ಯ, ನನಗೇನು ಬೇಸರ ಇಲ್ಲ ಕಣೆ, ನಾನು
ನಾನು ನಮ್ಮ ಹತ್ರ ಮಾತಾಡಲ್ಲ ಅಂದ್ರೆ ನೀ ಕೇಳಿ ನೋಡೋಣ ಏನಂತಾರೆ, ಅದಕ್ಕ ಏನ್ ಆನ್ಸರ್ ಕೊಟ್ಟರೆ ಕೇಳ್ರಿ ಅಂತ ಕೇಳ್ತಾರೆ. ಅದು
ಒಳ್ಳೇದು ಒಳ್ಳೇದು, ಬರಬೇಕು. ಒಂದು ಹೇಳ್ತೀನಿ ಕೇಳಿ, ಒಂದು ಸತ್ಯ ಹೇಳ್ತೀನಿ, ಎಲ್ಲರೂ ತಿಳ್ಕೊಳ್ಳಿ. ಜ್ಞಾನ ಹುಟ್ಟಿರೋದೇ ಅಜ್ಞಾನದಿಂದ, ಅಜ್ಞಾನನೇ ತಂದೆ, ಜ್ಞಾನ ಮಗ.
ಹೇಳಿ.